ನೋಡಿ, ಇದೇ ಪಾರ್ಶಿಯಾಲಿಟಿ. ನಾವು 3 ತಿಂಗಳಿಂದ ನಿಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳು ಅಂತ ಅಂದ್ಕೊಂಡು ನಮ್ಮ ಮಕ್ಕಳೇನೆ ಹಗಲು ರಾತ್ರಿ ಈವ್ನಿಂಗ್ ಕ್ಲಾಸಸ್ಸನ್ನು ಮಾಡಿ ಎಷ್ಟೊಂದೆಲ್ಲ ಪ್ರಾಕ್ಟೀಸ್ ಕೊಟ್ಟು ಇವತ್ತು ಎಷ್ಟೊಂದು ಬ್ಯೂಟಿಫುಲ್ ಆಗಿ ವೇದಿಕೆ ಆಗಲಿಕ್ಕೆ ಕಾರಣ ಆಯಿತು. ಇರಲಿ, ಏನಿವತ್ತು ನಮ್ಮ ಒಂದು ವಾರಿಧಿ ಮಹೋತ್ಸವ 3ನೇ ವರ್ಷದ ಒಂದು ಮಹಾ ಅದ್ಭುತವಾದಂಥ ಒಂದು ವೇದಿಕೆ. ಯಾಕಂತಂದರೆ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಮಾಡಬೇಕು ಅಂತಂದಾಗ ತುಂಬ ಕಾಣದ ಕೈಗಳು, ತುಂಬ ತುಂಬಾ ಕೈಗಳು ನಮಗೆ ಸಹಕಾರ ನೀಡಿರ್ತವೆ. ಸೊ ಅವುಗಳನ್ನು ನೆನೆಸ್ಕೊಳ್ತಕ್ಕಂಥದ್ದು ಒಂದು ನಮಗೆ ಒಂದು ಮನಸ್ಸಿಗೆ ಉಲ್ಲಾಸ ಕೊಡ್ತಕ್ಕಂಥ ವಿಷಯ. ಮುಖ್ಯವಾಗಿ ನೀವು ಸ್ವಲ್ಪ ಸೈಲೆಂಟ್ ಆಗಿರಮ್ಮ. ಮುಖ್ಯವಾಗಿ ನಮಗೆ ಇವತ್ತು ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮ ನೆಚ್ಚಿನ ಶಾಸಕರು, ಶ್ರೇಯೋಭಿಲಾಷಿಗಳು, ಸ್ನೇಹಜೀವಿ ಸಮೃದ್ಧಿ ಮಂಜುನಾಥ್ರವರಿಗೆ ನಮ್ಮ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೇನೆ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಅಧ್ಯಕ್ಷರು ನಮ್ಮ ಗೋಪಾಲ್ ಗೌಡರು, ವಿಚಾರವಂತರು, ಸುಮಾರು ವಿಷಯಗಳಲ್ಲಿ ಅವರು ಪರಿಣಿತಿಯನ್ನು ಹೊಂದಿರತಕ್ಕಂಥವರು. ಇದೇ ಶ್ರೀನಿವಾಸಪುರದಲ್ಲಿ ವೇಣು ಸ್ಕೂಲ್ ನೀವು ಕೇಳಿರ್ತೀರ, ಅದೇ ವೇಣು ಸ್ಕೂಲ್ನ ಮುಖ್ಯಸ್ಥರು. ಹಾಗೆ ಅರಿವು ಶಿವಪ್ಪನವರು, ಅವರು ಹಿಸ್ಟ್ರಿ ಪ್ರೊಫೆಸರ್ ಕೋಲಾರ ಗರ್ಲ್ಸ್ ಕಾಲೇಜಲ್ಲಿ, ಹಾಗೂ ಅರಿವು ಭಾರತ ಅಂತಕ್ಕಂಥ ಒಂದು ಅಸ್ಪೃಶ್ಯತೆ ನಿವಾರಣೆ ಮಾಡಲಿಕ್ಕೆ ಒಂದು ಸಂಕಲ್ಪ ತೊಟ್ಟು ಸತತ 10 ವರ್ಷಗಳಿಂದ ಅವರದೇ ಆದಂಥ ಕಾರ್ಯಗಳನ್ನು ಮಾಡ್ತಾ ನಮ್ಮ ಒಂದು ತಾಲೂಕಿನಲ್ಲಿ, ನಾಡಿನಲ್ಲಿ, ಸಾರಿ ಡಿಸ್ಟಿಕ್ಕಲ್ಲಿ, ಜಿಲ್ಲೆಯಲ್ಲಿ ಮತ್ತು ನಾಡಿನಾದ್ಯಂತ ಹೆಸರುವಾಸಿಯನ್ನು ಮಾಡಿರ್ತಕ್ಕಂಥವ್ರು. ಅದೇ ರೀತಿ ರಾಮಪ್ರಿಯ ಇನ್ಸ್ಟಿಟ್ಯೂಷನ್ನ ಪ್ರಸಾದ್ ರೆಡ್ಡಿ ಸರ್ ಅವರು ಹಿರಿಯರು. ಎಷ್ಟೊಂದು ಜನ ಟೀಚರ್ಗಳು ಇವತ್ತು ಏನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಹೋಗಿ ಕೆಲಸ ಮಾಡ್ತಿದ್ದಾರೆ, ಅವರೆಲ್ಲರೂ ಕೂಡ ಆಲ್ಮೋಸ್ಟ್ ಅವರ ಒಂದು ಶಾಲೆಯಲ್ಲಿ, ಅವರ ಒಂದು ಕಾಲೇಜಲ್ಲಿ, ಅವರ ಒಂದು ಅಂಡರಲ್ಲಿ ಓದಿ ಒಂದು ಪದವಿಯನ್ನು ಪಡೆದಿರ್ತಕ್ಕಂಥ ಎಲ್ಲ ಶಿಕ್ಷಕರಿದ್ದಾರೆ. ಅವರು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಗೆಸ್ಟ್ನ ನಾವು ಕರೆಸ್ತೀವಿ ಅಂತಂದಾಗ ಯೋಚನೆ ಮಾಡ್ತೀವಿ, ಒಂದು ಗೆಸ್ಟ್ ಏನಕ್ಕೆ ಬರಬೇಕು, ಆ ಗೆಸ್ಟಿಂದ ನಮ್ಗೆ ಆಗ್ತಕ್ಕಂಥ ಅನುಕೂಲ ಏನು, ಏನೋ ಅವರು ಮಾತಿಂದ ಬರ್ತದೆ, ಆ ಮಾತುಗಳನ್ನು ನಾವು ಕೇಳಿಸ್ಕೋಬೇಕು. ಮಕ್ಕಳು ಏನೋ ಒಂದು ಕಲಿಬೇಕಾಗ್ತದೆ. ಸೊ ಇವೆಲ್ಲ ತುಂಬ ವಿಚಾರಗಳಿರುತ್ತೆ. ಅದಕ್ಕೋಸ್ಕರನೇ ಗೆಸ್ಟ್ಗಳನ್ನು ನಾವು ಪ್ರಯಾರಿಟೈಸ್ ಮಾಡ್ತೀವಿ ಪ್ರತಿ ಸಲ. ಸೊ ಪ್ರತಿ ವರ್ಷ ಕೂಡ ನಾವು ಗೆಸ್ಟ್ಗಳನ್ನು ಆಯ್ಕೆ ಮಾಡ್ತೀವಿ. ಈ ವರ್ಷ ಇವ್ರು ಬಂದರೆ ಚೆನ್ನಾಗಿರುತ್ತೆ, ಈ ವರ್ಷ ಇವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ. ಸೊ ತುಂಬ ಒಳ್ಳೆ ಒಳ್ಳೆ ವಿಷಯಗಳು ಹೇಳಿದರು. ಎಷ್ಟು ಜನ ಪೋಷಕರು ಅದನ್ನು ಅರ್ಥ ಮಾಡ್ಕೊಂಡ್ರೋ ಇಲ್ವೋ ನನಗೆ ಗೊತ್ತಿಲ್ಲ.
ಹಾಗೆ ನಮ್ಮ ವಾರಿಧಿ ಶಾಲೆಗೆ ಬರೋಣ. ನಮ್ಮ ಶಾಲೆಯಲ್ಲಿ ವಾರಿಧಿ ಮಂಜುನಾಥ್ ರೆಡ್ಡಿ ಎಷ್ಟು ಮಾತ್ರ ಆಚೆಕಡೆ ಹೆಸರುವಾಸಿ ಮಾಡ್ತಾ ಇದ್ದಾರೋ, ಇದಕ್ಕೆಲ್ಲದಕ್ಕೂ ಕೂಡ ರೂಟ್ಸ್, ಬೇರುಗಳು ಅಂತ ಹೇಳೋದಕ್ಕೆ ನಮ್ಮ ಶಾಲಾ ಸಿಬ್ಬಂದಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬರ್ಬೋದು, ಚಪ್ಪಾಳೆ ಬರ್ಬೋದು. ಟೀಚಿಂಗ್ ಸ್ಟಾಫ್ ಇರ್ಬೋದು, ನಾನ್ ಟೀಚಿಂಗ್ ಸ್ಟಾಫ್ ಇರ್ಬೋದು. ನಾವು ತುಂಬ ತುಂಬ ಸೀನಿಯರ್ ಸಿಟಿಸನ್ಸ್ನ ಇಟ್ಕೊಂಡಿದ್ದೀವಿ. ಎಷ್ಟೊಂದು ಸೀನಿಯರ್ ಸಿಟಿಸನ್ಸ್ ಅಂದರೆ ತುಂಬ ಸೀನಿಯರ್ಸ್. ಯಾಕಂದರೆ ಒಬ್ಬ ಅಧಿಕಾರಿಯಾಗಿ, ಒಬ್ಬ ಟೀಚರಾಗಿ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆದಮೇಲೆ ಕೂಡ ನಮ್ಮ ಶಾಲೆಗೆ ಬಂದು, ಇಲ್ಲ ನಾವು ಸರ್ವಿಸ್ ಕೊಡಬೇಕು, ಇನ್ನೂ ನಮ್ಗೆ ವಯಸ್ಸಾಗಿಲ್ಲ ಅಂತ ಹೇಳಿ ಬಂದು ನಮಗೆ ಸರ್ವಿಸ್ ಕೊಡ್ತಿದ್ದಾರೆ. ಮುಖ್ಯವಾಗಿ ನಮ್ಮ ಪ್ರಾಂಶುಪಾಲರು ನಮ್ಮ CS Subrahmanyam sir ಅವರಿಗೆ, ಸಿ ಸುಬ್ರಹ್ಮಣ್ಯಂ ಸರ್ ಅವರಿಗೆ ಬನ್ನಿ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿ ನಮ್ಮ ಗುರುಗಳು ನಮ್ಮ ಮಾರುತಿ ಶಾಲೆಯಲ್ಲಿ ನಮಗೆ ಆ್ಯಕ್ಚುಲಿ ಹಿಂದಿ ಟೀಚರ್ ಇವರು. ನಮಗೆ ಆವಾಗ ಆಗಿದ್ದು ಭೇಟಿ ಏನೋ ಗೊತ್ತಿಲ್ಲ, ಬಹುಶಃ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತಾರಲ್ಲ, ಅದು ಇವತ್ತು ನಿಜ ಅನ್ನಿಸ್ತಾ ಇದೆ. ಈ ವರ್ಷ ನಮ್ಮ ಜೊತೆಗೆ ಕೈ ಜೋಡಿಸಿ ನಮಗೆ ಶಶಿಧರ್ ಸರ್ ಅವರು ಮತ್ತೆ ನಮಗೆ ಪಾಠ ಹೇಳ್ಕೊಡ್ತಕ್ಕಂಥ ಸಾರ್ ಬಂದು ನಮಗೆ ನಮ್ಮ ಶಾಲಾ ಮಕ್ಕಳಿಗೆ ಮತ್ತೆ ಪಾಠ ಮಾಡೋದು ಅಂತಂದರೆ ಎಲ್ಲೋ ದೇವರು ಒಂದು ಕಡೆ ಬರೆದಿಟ್ಟಿದ್ದಾನೆ ಅಂತಾರೆ. ಸೊ ಅದು ಈಗ ನಿಜ ಆಗಿದೆ. ಅದೇ ರೀತಿ ನಮ್ಮ ಚಿಕ್ಕಮುನಿಯಪ್ಪ ಸರ್ ಅವರು ಇದೇ ಮಲ್ನಾಯಕನಹಳ್ಳಿ ಪಂಚಾಯತಿಯಲ್ಲಿ ಅವರು HM ಆಗಿ ಇದ್ದವರು, ಸುಮಾರು ಜನರಿಗೆ ಗೊತ್ತಿಲ್ಲ. ಒರೇ ಪಾಪನ ಎಲ್ಲ ನೂಕದ್ರ ಪೆಂಡ್ಲೈಂದರ ಬಿಡ್ಲೈಂದರ ಅಂದರೆ ನಾವು ಪ್ರತಿದಿನ ಅದನ್ನು ನಾವು ಮಾತಾಡ್ಕೊಳ್ತಾ ಇರ್ತೀವಿ. ಇದೊಂದು ತುಂಬ ಖುಷಿ ಅನ್ಸುತ್ತೆ. ಹಾಗೆ ಅದೇ ರೀತಿ ನಮ್ಮ ಹಿರಿಯ ಶಿಕ್ಷಕಿ ರಮಾದೇವಿ ಅವರ ಮೇಲೆ ಬರಬೇಕು, senior citizen of Varidhi International School. ಹಾಗೆ ಹೇಳ್ತಾರೆ, ಹೆಸರು ಹೋಗ್ಬಿಡ್ತೀನಿ. ಭವಾನಿ ಬಾಯ್ ಬನ್ನಿ, Chaitra ma'am, Gayatri ma'am, Chaitra ma'am 2, Shabana ma'am, Lavanya ma'am, Monica ma'am, come, Soya ma'am, Priyanka ma'am, please. ಹಾಗೆ ಹಾಂ ಲಾವಣ್ಯ 2 ಹೇಳಿದ್ನಲ್ಲ, ಹೊಸ ಲಾವಣ್ಯ ಮ್ಯಾಮ್ ಬನ್ನಿ. ಜೊತೆಗೆ ನಮ್ಮ ನಾನ್ ಟೀಚಿಂಗ್ ಸ್ಟಾಫ್ ಬರಬೇಕು, ನಾರಾಯಣ ಸ್ವಾಮಿ, ನಾಗಭೂಷಣ್, ರಂಗಪ್ಪ, ಬೇಗ ಬೇಗ ಬರಬೇಕು, ಟೈಮ್ ಇಲ್ಲ. ಇನ್ನು ಸ್ವಲ್ಪ ಹೊತ್ತಿಗೆ 10 ಜನ ಖಾಲಿ ಆಗ್ಬಿಡ್ತಾರೆ. ಕರಿತೀನಿ ಲಾಸ್ಟ್ ಅದ ಕರಿ. ಶ್ರೀನಾ, ಶ್ರೀಕಾಂತ್, ಅಡ್ಮಿನ್ ಇದ್ದಾರಾ? ಆಯಾಗಳು ಬರಬೇಕು. ಶಾಕೀರಾ, ಸುನೀತಮ್ಮ, ಸರಿತಾ ಬರಬೇಕು. ಬನ್ನಿ, ಸ್ವಲ್ಪ ನಿಂತ್ಕೊಳ್ಳಿ, ಲೈನಾಗಿ ನಿಂತ್ಕೊಳ್ಳಿ, ಯಾರು ಕಾಣಿಸ್ಲಿ. ಇಲ್ಲ ನಿಂತ್ಕೊಂಡ ಬೇಗ ಬರಬೇಕು, ಬರಬೇಕು. ಕರೆದ್ನ. ಮತ್ತೆ ಮುಖ್ಯವಾಗಿ last but not least, yes, Haritha ma'am. ಯಾಕೆ ಹಿಂಗೆ ಕರೆದೆ ಅಂದರೆ, ಅವರು ಜಾಯಿನ್ ಆದಂಥ ಡೇಟ್ ಪ್ರಕಾರ ಕರೆದೆ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ. ಸೊ ಈ ವರ್ಷ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, I felt light, I felt very light. ತುಂಬ ನನಗೆ ಭಾರವನ್ನು ಕಡಿಮೆ ಮಾಡಿದ್ದಾರೆ, ಮನಸ್ಸಿಗೆ ಪ್ರೆಷರ್ ಕಡಿಮೆ ಮಾಡಿದ್ದಾರೆ ಈ ವರ್ಷ. ನಾನಂತೂ ಸತತ 3 ತಿಂಗಳಿಂದ ಇಷ್ಟೊತ್ತು ಹೇಳಿದ್ ನಿಮ್ಗೆ ಕಷ್ಟಪಟ್ಟಿದ್ದಾರೆ ಕಷ್ಟಪಟ್ಟಿದ್ದಾರೆ, ಎಲ್ಲ ಪಟ್ಟಿದ್ದೀವಿ ಇವರು. ಯಾಕಂತಂದ್ರೆ ಈ ಬಿಸಿಲು ನೀವು ಎಷ್ಟು ಮಾತ್ರ ಬಿಸಿಲು ಅನುಭವಿಸಿದಾರೆ ಗೊತ್ತಿಲ್ಲ, ನಾವು ಈ ಬಿಸಿಲನ್ನ ಈ ತಿಂಗಳಲ್ಲಿ ನೋಡ್ಬಿಟ್ಟಿದೀವಿ. 2 ತಿಂಗಳು 3 ತಿಂಗಳಲ್ಲ, ಈ ತಿಂಗಳಲ್ಲಿ ನೋಡ್ಬಿಟ್ಟಿದೀವಿ. ಅಷ್ಟೊಂದು ಬಿಸಿಲಲ್ಲಿ ಮಕ್ಕಳಿಗೆ ಎಲ್ಲೆಲ್ಲಿ ಸಂಧಿ ಸಿಗುತ್ತೆ, ಎಲ್ಲೆಲ್ಲಿ ನೆರಳು ಸಿಗುತ್ತೋ ಅಲ್ಲೆಲ್ಲ ಪ್ರಾಕ್ಟೀಸ್ ಕೊಟ್ಬಿಟ್ಟಿದ್ದಾರೆ ಪಾಪ ಎಲ್ಲ ಸೇರಿ. So I would like to congratulate and I would like to thank you one and all for your great great support. And ಇದೇ ರೀತಿ ನಿಮ್ಮ ಸಹಕಾರ ಮುಂದುವರಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾವು ಪ್ರತಿ ಸಲ ಕೂಡ ನಾವು ವಾರಿಧಿ ಫ್ಯಾಮಿಲಿ ಅಂತ ಮಾತಾಡ್ತೀವಿ. ನಾವು ಯಾವತ್ತೂ ಮಾತಾಡಿದಾಗ ವಾರಿಧಿ ಪರಿವಾರ ಅಂತ ಹೇಳಿ ಮಾತಾಡ್ತೀವಿ. ಹೌದು, ನಾವು ಯಾವತ್ತೇ ಆಗಲಿ ನನ್ನ ಜರ್ನಿ ಹೆಂಗೆ ಅಂತಂದರೆ, ನಾವು ಮನುಷ್ಯರನ್ನ ನಾವು ಗಂಟು ಹಾಕ್ಕೊಂಡು ಹೋಗ್ತೀವಿ, ಕಟ್ ಮಾಡ್ಕೊಂಡು ಹೋಗಲ್ಲ. ಸೊ ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ತೀವಿ. ಅದು ಯಾರೇ ಆಗಿರಲಿ, ಎಂಥವನೇ ಆಗಿರಲಿ, ನಮ್ಮ ಶಾಲೆಗೆ ಬಂದಂದರೆ ಅವನು ಎಮೋಷ್ನಲಿ ಇಲ್ಲ ಅವನು ಯಾವುದೋ ರೀತಿ ನಮಗೆ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಳ್ತಾನೆ. ಸೊ ಅಷ್ಟರ ಮಟ್ಟಿಗೆ ಒಂದು ಒಡನಾಟ, ಅಷ್ಟರ ಮಟ್ಟಕ್ಕೆ ಒಂದು ನಮಗೆ ಜೊತೆ ಬೆರೆತು ನಮ್ಮನ್ನು ಈ ಒಂದು ಜರ್ನಿಯಲ್ಲಿ ಮುಂದೆ ತಗೊಂಡು ಹೋಗಿದ್ದಾರೆ. ಈ ವರ್ಷದಲ್ಲಿ ನಾವು ಹೇಳಬೇಕು ಅಂತಂದರೆ ಆಚೆ ಕಡೆ ಸುಮಾರು ಕೆಲಸಗಳನ್ನು ಕಡಿಮೆ ಮಾಡಿದ್ವಿ. ಯಾಕಂತಂದರೆ ನಮಗೆ ಬಿಲ್ಡಿಂಗ್ ಪ್ರಯಾರಿಟೀಸ್ ಇತ್ತು. ಯಾಕಂದರೆ ಲಾಸ್ಟ್ ಇಯರ್ ನಾವೇನು ಉದ್ಘಾಟನೆ ಮಾಡಿದ್ವಿ, ಉದ್ಘಾಟನೆ ಮಾಡಿದಾಗ ಆಶ್ವಾಸನೆಗಳನ್ನು ಕೊಡ್ತೀವಿ ಮನುಷ್ಯರಿಗೆ, ಜನಕ್ಕೆ, ನಮ್ಮ ಪೋಷಕರಿಗೆ. ನಾವು ಇದು ಮಾಡ್ತೀವಿ, ಅದು ಮಾಡ್ತೀವಿ, ನಿಮ್ಮ ಬಿಲ್ಡಿಂಗ್ ಕೊಡ್ತೀವಿ, ಲ್ಯಾಬ್ ಮಾಡ್ತೀವಿ, ಇನ್ನೊಂದೇನೋ ಕೊಡ್ತೀವಿ, ಬಸ್ಸುಗಳು ಹಾಕ್ತೀವಿ ಅಂತೇಳಿ ಸುಮಾರು ಸುಮಾರು ಎಲ್ಲ ಶಾಲೆಗಳ ಒಂದು ರೀತಿಯಲ್ಲಿ ನಾವು ಹೇಳ್ತೀವಿ ನಿಮಗೆ. ಬಟ್ ಹೇಳಿದ ಮೇಲೆ ನಾವು ಎಲ್ಲೋ ಒಂದು ಕಡೆ ಸ್ಟಿಕ್ ಆನ್ ಆಗಬೇಕು, ನಿಂತ್ಕೋಬೇಕಾಗತ್ತೆ. ಇಲ್ಲ, ನಾವು ಇದು ಮಾಡಬೇಕು, ಯಾಕಂದ್ರೆ ಮಾತು ಕೊಟ್ಟಿದ್ದೀವಿ. ಯಾಕಂದ್ರೆ ಈಗಿರ್ತಕ್ಕಂಥ ಕಾಂಪಿಟೇಷನ್ ಹೇಗೆ ಅಂತಂದರೆ ಅನ್ಹೆಲ್ದಿ ಕಾಂಪಿಟೇಷನ್. ಎಷ್ಟು ಅನ್ಹೆಲ್ದಿ ಕಾಂಪಿಟೇಷನ್ ಅಂತಂದರೆ ಒಬ್ಬರು ಹಾಳಾಗೋದಕ್ಕೆ ಅವರು ಎಷ್ಟು ಬೇಕೋ ಅಷ್ಟು ಬೆಳೆ ಬೇಯಿಸ್ಕೊಳ್ತಕ್ಕಂಥ ಸಂದರ್ಭಗಳು ತುಂಬ ಇದೆ. ಯಾಕಂತಂದ್ರೆ ಸುಮಾರು ಗೆಸ್ಟ್ಗಳು ಹೇಳ್ತಾ ಇದ್ರು, ಓ ಮಂಜು ಹಂಗೆ ಮಾಡ್ತಿದ್ದಾರೆ, ಮಂಜುನಾಥ್ ರೆಡ್ಡಿ ಹಿಂಗೆ ಮಾಡ್ತಿದ್ದಾರೆ, ಹಂಗೆ ಮಾಡ್ತಿದ್ದಾರೆ, ಹಂಗೆ ಹಿಂಗೆ. ನಾವ್ಯಾರು ದುಡ್ಡು ಕೊಟ್ಟು ಮಾತಾಡ್ಸೋಕ್ಕಾಗೋದಿಲ್ಲ, ನಾವ್ಯಾರಿಗೂ ದುಡ್ಡು ಕೊಟ್ಟು ಮಾತಾಡ್ಸೋಕ್ಕಾಗೋದಿಲ್ಲ. ಏನಾದರೂ ಮಾತಾಡಿದ್ರೆ ವಿಚಾರ ಮಾತಾಡಿರ್ತಾರೆ. ಎಸ್, ಹೌದು, ನಾವೊಂದು ಪರ್ಪಸ್ಗೋಸ್ಕರ ಕೆಲಸ ಮಾಡ್ತಿದ್ದೀವಿ. ಯಾಕೆ ಅಂತಂದರೆ 2017 ನಾವು ಶಾಲೆ ಪ್ರಾರಂಭ ಮಾಡಿದಾಗ ಸರ್ ಹೇಳಿದಂಗೆ ವರದಿಯಲ್ಲಿ 11 ಜನ ಮಕ್ಕಳು, 11 ಜನ ಮಕ್ಕಳಲ್ಲಿ ಮಧ್ಯದಲ್ಲೇ ಮಿಡ್ ಆಫ್ the ಇಯರೇನೆ ಒಂದು 4-5 ಜನ ಮಕ್ಕಳು ಹೊಟ್ಟೋದ್ರು. 7 ಜನ 8 ಜನ ಮಕ್ಕಳನ್ನ ಇಟ್ಕೊಂಡು ಒಂದು ವರ್ಷ ಶೈಕ್ಷಣಿಕ ವರ್ಷವನ್ನು ಪೂರ್ತಿ ಮಾಡಿದ್ವಿ. ಸೊ ಮತ್ತೆ ನೆಕ್ಸ್ಟ್ ಇಯರ್ ಏನೋ ಕಷ್ಟಪಟ್ವಿ, 35-40 ಜನ ಮಕ್ಕಳು ಅಡ್ಮಿಷನ್ ಆದರು. ಅಲ್ಲಿ ಕೂಡ ಒಂದು ವರ್ಷ ಮತ್ತೆ ಕುಂಠಿತ. ಸರಿ, ಹೇಗೋ ಮುಂದೆ ಹೋಗೋಣ ಅಂತಂದರೆ 2019 ನಿಮ್ಗೆ ಗೊತ್ತಿದೆ, ನಮ್ಮ ಮನೆ ಪಕ್ಕದಿಂದ ಬಂತಲ್ಲ corona. Corona, we are all corona affected, covid affected kids. ಯಾಕಂತಂದರೆ ಒಂದು ಸಂಸ್ಥೆ ಬೆಳಿಬೇಕು ಅಂತಂದರೆ ಒಂದು 3 ವರ್ಷ 5 ವರ್ಷ ಟೈಮ್ ಬೇಕು. ಸೊ ನಮ್ಮ ಪರಿಸ್ಥಿತಿ ಏನಪ್ಪಾ ಅಂತಂದರೆ ಒಂದು ಸಂಸ್ಥೆ ಬೆಳೆಯೋಕ್ಕಿಂತ ಮುಂಚೆನೇ ಪೆಟ್ಟುಗಳ ಮೇಲೆ ಪೆಟ್ಟುಗಳು. ಹೇಗೆ? ಒಂದು ಅನ್ಹೆಲ್ದಿ ಕಾಂಪಿಟೇಷನ್ ನೋಡೋದ, ಇಲ್ಲ ಕರೋನಾ ನಾವು ಫೇಸ್ ಮಾಡೋದ. ಸರಿ, ಕರೋನಾ ಏನೋ ಆಯಿತು, ಕರೋನಾದಲ್ಲಿ ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ವಿ, ವಾರಿಧಿ ಸಂಸ್ಥೆ ಜನರ ಮಧ್ಯೆ ತಲುಪಿದೆ, ಸುಮಾರು ಹೆಸರನ್ನು ಮಾಡಿದ್ವಿ. What next ಅಂತಂದಾಗ ನಮ್ಮ ಜೊತೆಗೆ ಕಾಂಪಿಟೇಷನ್ ಜಾಸ್ತಿ ಆಯಿತು. ನಮ್ಮ ತಾಲೂಕಿನಲ್ಲಿ ಶಾಲಾ ಕಾಲೇಜುಗಳ ಸಂಖ್ಯೆ ಹೆಚ್ಚಳ ಆಯಿತು. ಸೊ ಈ ಶಾಲಾ ಕಾಲೇಜುಗಳಿಗೆ ನಾವು ಕೂಡ ಹೇಗಪ್ಪ ನಿಂತ್ಕೊಳ್ಳೋದು ಕಾಂಪಿಟೇಷನ್ ಆಗಿ, ಏನೋ ವಿಭಿನ್ನವಾಗಿ ಮಾಡಬೇಕಲ್ಲ, ಏನಾದರೂ ಮಾಡಬೇಕಲ್ಲ, ಎಲ್ಲರ ಥರನೇ ಇದ್ರೆ ನಾವು ಬೆಳೆಯೋಕ್ಕೆ ಸಾಧ್ಯ ಇಲ್ಲ, ಸಂಸ್ಥೆಗಳನ್ನು ನಡೆಸೋಕ್ಕಾಗೋದಿಲ್ಲ. ನಮ್ಮನ್ನು ನಂಬ್ಕೊಂಡು ಇಷ್ಟು ಜನ ಒಂದು ನಂಬಿಕೆ ಇಟ್ಟು ನಮ್ಮ ಹತ್ರ ಇರ್ತಾರೆ ಅಂತಂದಾಗ ಅದು ಯಾರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಜರ್ನಿ. ಆ ನೋವು ಯಾರೋ ಪಡೋದಕ್ಕೂ ಆಗೋದಿಲ್ಲ, ಅದನ್ನು ಫೇಸ್ ಮಾಡೋಕ್ಕೂ ಆಗೋದಿಲ್ಲ. ಎಷ್ಟೋ ಪುಣ್ಯಾತ್ಮರಂತರು ಇನ್ನೇನು 2 ತಿಂಗಳಲ್ಲಿ ವಾರದಿ ಸ್ಕೂಲ್ ಮುಚ್ಚಿಬಿಡ್ತಾರಪ್ಪ ಅಂತ ಕೂಡ ಅಡ್ಮಿಷನ್ನು ನಮ್ಮ ಒಂದು ಲೋಕಲ್ ವಿಲೇಜ್ಗಳಲ್ಲೇ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದರೆ ಇನ್ನೇನು ಮುಚ್ಚಿಬಿಡ್ತಾರೆ, ಏನಕ್ಕೆ ಸೇರಿಸ್ತೀರಾ ಅಲ್ಲಿ ಅಂತ ಹೇಳಿ ಸೇರಿಸಿದ್ದಾರೆ ಅಂತ ಹೇಳಿ ಅಡ್ಮಿಷನ್ಗಳು ಆಗ್ದಂಗೆ ಮಾಡಿದ್ದಾರೆ. ಇನ್ನೊಂದು ಜಾತಿ, ಯಾಕೆ ಈ ಒಂದು ಪದ್ಧತಿ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಒಂದು ವಿಷಯ ಹೇಳಲೇಬೇಕು. ಏನು ಇದರಿಂದ ಆಗುವಂತ ಅನುಕೂಲ ನನಗಂತೂ ಅರ್ಥ ಆಗ್ತಿಲ್ಲ. ಇದರಿಂದ ಅನಾನುಕೂಲ ಬಿಟ್ರೆ ಅನುಕೂಲ ಏನಾಗುತ್ತೋ ನನಗಂತೂ ಗೊತ್ತಿಲ್ಲ. ಮುಖ್ಯವಾಗಿ ಯುವಕರು ಕೂಡ ಯೋಚನೆ ಮಾಡ್ಬೇಕು ಇದ್ರ ಬಗ್ಗೆ. ಯಾಕಂತಂದ್ರೆ ನಾವು ಬೆಳೀತಾ ಬೆಳೀತಾ ಈಗ ನಾವು AIಗೆ ಬಂದ್ಬಿಟ್ಟಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇನ್ನೊಂದು 5-10 ವರ್ಷ ಹೋದ್ಮೇಲೆ ನಮ್ಗೇನು ಕೆಲಸ ಇರೋದಿಲ್ಲ, ಎಲ್ಲ ಕಂಪ್ಯೂಟರ್ಗಳು ರೋಬೋಟ್ಗಳು ಕೆಲಸ ಮಾಡುತ್ತೆ. ವ್ಯವಸಾಯನೂ ಮಾಡಂಗಿಲ್ಲ, ಸ್ಕೂಲಲ್ಲಿ ಪಾಠನೂ ಮಾಡಕ್ಕೆ ಟೀಚರ್ಗಳು ಬೇಕಾಗಿಲ್ಲ, ಎಲ್ಲದಕ್ಕೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸೊ ಈ ಮಟ್ಟಕ್ಕಿದೆ ನಮ್ಮ ಒಂದು ಜಗತ್ತು. ನಾವು ಯಾವುದೋ ಒಂದು ದರಿದ್ರವಾದಂತಹ ಹೀನಾಯ ಸ್ಥಿತಿಯಲ್ಲಿ ನಾವಿನ್ನೂ ಇದ್ದೀವಿ. ಸೊ ಇದರಿಂದ ಆಚೆ ಬರಬೇಕು. ಸೊ ಈ ಒಂದು ಪದ್ಧತಿಯನ್ನು ನಾವು ಫಸ್ಟ್ ನಿರ್ಮೂಲನೆ ಮಾಡಬೇಕು. ಯಾಕಂತಂದ್ರೆ ಸುಮಾರು ಕಡೆ ನಾವು ಕೇಳಿದ್ದು, ಇವು ವಿಳಂತ ಮಂಜಾತೊಳ್ಳಪ್ಪ ಮನ್ ಸ್ಕೂಲ್ ಕೇಸೆಂಡ, ವಿಳಂತ ಆಜಾತೊಳ್ಳಪ್ಪ ಆ ಸ್ಕೂಲ್ ಕೇಸೆಂಡ, ಏನ್ರಿ ಇದೆಲ್ಲ? ಒಂದು ಶಾಲೆ ಯಾವತ್ತೂ ಕೂಡ ಒಂದು ದೇವಸ್ಥಾನದ ತರ. ಅದು ಒಂದು ದೇವಸ್ಥಾನ, ಶಾಲೆ ಎರಡು ಒಂದೇ. ಇಲ್ಲಿ ಎಲ್ಲರಿಗೂ ಪ್ರವೇಶವಿದೆ. ಇರ್ತಕ್ಕಂಥವ್ರು, ಇಲ್ಲದೆ ಇರ್ತಕ್ಕಂಥವ್ರು, ಬುದ್ಧಿವಂತರು, ದಡ್ರು ಎಲ್ಲರೂ ಕೂಡ ಇಲ್ಲಿ ಬರ್ಬೇಕ್ರಿ. ಅದು ಬಿಟ್ಟು ಎಲ್ಲಿಂದ ಎಲ್ಲಿಗೆ ನೀವು ಹೋಗ್ತಿದ್ದೀರಾ? ಸೊ ಇಲ್ಲಿ ಏನ ಕೇಳಿದೆ ಅಂತಂದ್ರೆ, ಇದು ಈ ಒಂದು ಸಿಸ್ಟಮ್ ಇಂದ ನಾವು ತೊಂದರೆಗೆ ಒಳಪಟ್ಟಿದ್ದೀವಿ, ಅದಕ್ಕೆ ಈ ಮಾತನ್ನ ಹೇಳಬೇಕಾಗಿ ಬಂತು. ಆಮೇಲೆ ಮನುಷ್ಯರಿಗೊಂದು ಬಲಹೀನತೆ ಏನಪ್ಪಾ ಅಂತಂದ್ರೆ, ಬೆಳೆಯೋರ್ನ ನೋಡಿ ನಾವು ಒಳ್ಳೇದು ಬಯಸ್ತಾ ಇಲ್ಲ. ಅದು ನಮಗೆ ದೊಡ್ಡದಾದಂಥ ಪೆಟ್ಟು ನಮ್ಮ ಒಂದು ಜನರೇಷನ್ಗಳಿಗೆ. ಯಾರೇ ಬೆಳೀತಿದಾರೆ ಅಂತ ಅಂದಮೇಲೆ ಪ್ರೋತ್ಸಾಹ ಮಾಡಬೇಕು, ಡ್ಯಾಶ್ ಹುರ್ಕೋಬಾರ್ದು. ಸಾರಿ ಟು ಸೇ this, ಬೆಳೆಯೋರ್ನ ನೋಡಿ ಬೆಳೆಸ್ರಿ, 100% ನಿಮಗೂ ಚೆನ್ನಾಗಿರ್ತೀರ, ಎಲ್ಲರೂ ಚೆನ್ನಾಗಿರ್ತೀರ, ಬೇರೆ ಎಲ್ಲ ಕಡೆ ನೋಡಕ್ ಚೆನ್ನಾಗಿರತ್ತೆ. ನಮ್ಮ ಶಾಲಾ ಫೀಸುಗಳು ಬ್ಯಾಲೆನ್ಸ್ ಹೇಳಿದ್ರೆ ಭಯ ಪಡ್ತೀರ, ಅಷ್ಟು ಔಟ್ಸ್ಟ್ಯಾಂಡಿಂಗ್ಗಳಿದೆ. ಬಟ್ ಓಕೆ, ಯಾಕಂದ್ರೆ ನಮ್ಮ ಜನ ನಮ್ಮವರು ಕರೋನಾದಲ್ಲಿ 2 ವರ್ಷ ಫೀಸ್ ತಗೊಳ್ಳದೆ ಯಾವ್ದಾದ್ರು ಸಂಸ್ಥೆ ದೇಶದಲ್ಲಿ ಕೆಲಸ ಮಾಡಿದೆ ಅಂತಂದ್ರೆ that is one and only Varidhi ಸಂಸ್ಥೆ. ಕರೋನಾದಲ್ಲಿ 2 ವರ್ಷ ಒಂದು ಪೈಸೆ ದುಡ್ಡು ತಗೊಳ್ಳದೆ ಯಾವುದೇ ಸಂಸ್ಥೆ ಧೈರ್ಯವಾಗಿ ಹೇಳ್ಕೊಳ್ಳಿ, ನಾವು ಮಾಡಿದೀವಿ, ನಾವು ಫ್ರೀಯಾಗಿ ಬಿಟ್ಬಿಟ್ಟಿದೀವಿ ಅಂತ. ನಮ್ಮ ಜನ ಯೋಚನೆ ಮಾಡಬೇಕು, ನಾವು ಯೋಚನೆ ಮಾಡಲ್ಲ. ವಾಡ ಪೆರಿಕ್ತೆ ಮನಕ್ಕೆ ಏಮ್ಲೇರ, ಅವನ್ ಬೆಳೆದ್ರೆ ನಮ್ಗೇನು, ಅವಂದೇನೋ ಅವಂದಾಯ್ತು. ಸೊ ಈ ಮನಸ್ಥಿತಿ ಬದಲಾವಣೆ ಆಗ್ಬೇಕು. ಸೊ ಈ ಮನಸ್ಥಿತಿ ಬದಲಾವಣೆ ಆದಾಗ 100% ಎಲ್ಲರೂ ಚೆನ್ನಾಗಿರ್ತಾರೆ, ಒಳ್ಳೆ ದೇಶ ಆಗುತ್ತೆ. ನಮಗೆ ಮಳೆ, ಗಾಳಿ, ಮಳೆ, ಬೆಳಕು ಎಲ್ಲನೂ ಸರಿಯಾದ ಸಮಯಕ್ಕೆ ಆಗತ್ತೆ. ಸೊ ಸುಭಿಕ್ಷವಾಗಿ ದೇಶ ಇರುತ್ತೆ. ಸೊ ನಮ್ಮ ಯುವ ಪೀಳಿಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನು ತಗೋಬೇಕು. ಸೊ ಯೋಚನೆ ಮಾಡಬೇಕು. ಹಾಗೆ ಪೋಷಕರು ಕೂಡ ಅಷ್ಟೇ, ಸರಿಯಾದಂಥ ವಿದ್ಯಾಸಂಸ್ಥೆಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ನೀವು ನಮಗೇ ಸೇರಿಸ್ಬಿಡಿ, ನಮ್ಮಲ್ಲೇ ಅಡ್ಮಿಷನ್ ಮಾಡಿ ಅಂತ ನಾವು ಫೋರ್ಸ್ ಮಾಡೋದಲ್ಲ. ವಿಚಾರ ತಿಳ್ಕೊಳ್ಳಿ. ಓಕೆ, ನನ್ನ ಮಗು ಇಲ್ಲ ಹಾಕಿದ್ರೆ ಇವ್ರು ಕೇರ್ ಮಾಡ್ತಾರಾ, ಇವ್ರು ಏನಾದರೂ ಅವ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರಾ ಅಂತ ಯೋಚನೆ ಮಾಡಿ. ಯಾಕಂದ್ರೆ ಗುಂಪುಲೋ ಗೋವಿಂದ ಅಂತ ಏನೂ ಮಾಡೋದು ಬೇಡ. ನಾವು ಕೂಡ ಹೇಳೋದದೇನೆ, ವಿಚಾರ ತಿಳ್ಕೊಳ್ಳಿ. ಓಕೆ, ನಮ್ಮ ಬೆಳವಣಿಗೆ ಎಷ್ಟರಿಂದ ಎಷ್ಟು ಮಟ್ಟಿಗಿದೆ, ನಾವು ಏನು ಮಾಡಕ್ಕೆ ಹೊರಟಿದ್ದೀವಿ, ನಾವು ಸಮಾಜಕ್ಕೆ ಏನು ನಾವು ಮೆಸೇಜ್ ಕೊಡ್ತಿದ್ದೀವಿ, ಯೋಚನೆ ಮಾಡಿ. ನಿಮ್ಗೊಂದು ಐಡಿಯಾ ಸಿಗತ್ತೆ. ಸೊ 100% ಡ್ಯಾಮ್ ಶೂರ್, ಯಾರೋ ಹೇಳ್ದಂಗೆ, ಭವಿಷ್ಯ ನೋಡ್ದಂಗೆ, within short time Varidhi will be the finest school in the district. I can say it proudly. ಯಾಕಂತಂದ್ರೆ ನಾವು ದುಡ್ಡು ಕಾಸು ಸ್ಟ್ರೆಂತ್ ನೋಡಿ, ನಮ್ಗೆ ಇಷ್ಟು ಸ್ಟ್ರೆಂತ್ ಇದ್ರೆ ನಮ್ಗೆ ಇಷ್ಟು ದುಡ್ಡು ಬರುತ್ತೆ ಅಂತ ಯೋಚನೆ ಮಾಡಿ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಲ್ಲಿ ನಾವು ಯೋಚನೆ ಮಾಡಿಲ್ಲ, ಮಾಡೋದೂ ಇಲ್ಲ. We have a passion and we know what to do and we know how to build the school and we have so many, so many things in our mind and we definitely going to conquer the world. So definitely ನಾವು ಈ ದೇಶವನ್ನ, ಈ ಪ್ರಪಂಚವನ್ನ ನಾವು ರೂಲ್ ಮಾಡೋದಲ್ಲ, ನಮ್ಮ ಮಕ್ಕಳ ಕೈಲಿ ರೂಲ್ ಮಾಡಿಸ್ತೀವಿ 100%. ಇಲ್ಲಿ ಓದ್ತಕ್ಕಂಥ ಪ್ರತಿ ಮಗು ಅವನು ಯಾವುದೋ ಒಂದು ಕ್ಷೇತ್ರದಲ್ಲಿ, ಯಾವುದೋ ಒಂದು ವಿಷಯದಲ್ಲಿ, ಯಾವುದೋ ಒಂದು ವಿಚಾರದಲ್ಲಿ ಅವನು ಬೆಳೆದು 100% ಅವನು ದೇಶದಲ್ಲಿ ಗುರುತಿಸ್ಕೊಳ್ತಾನೆ. ಅದು ನಾವು ಬರ್ತಕ್ಕಂಥ ನಾವು ವರ್ಷಗಳಲ್ಲಿ, ಬರ್ತಕ್ಕಂಥ ಭವಿಷ್ಯದಲ್ಲಿ ನಾವು 100% ಸಾಯದೆ ಬದುಕಿದ್ರೆ ನೋಡ್ತೀವಿ. 100% ವಾರದಿ ಆ ಕೆಲಸವನ್ನು ಮಾಡುತ್ತೆ ಅಂತ ಹೇಳ್ತಾ, ನಮಗಾಗಿ ದುಡಿದಂತಹ, ನಮಗಾಗಿ ಯೋಚನೆ ಮಾಡ್ತಕ್ಕಂಥ ಎಲ್ಲ ಮನಸ್ಸುಗಳಿಗೂ ಹಾಗೂ ಎಲ್ಲ ನಮ್ಮ family members and also media and also Irfan and team ಎಲ್ಲರಿಗೂ ಕೂಡ, ಹಾಗೆ ನಮ್ಮ ಕುಕ್ಕಿಂಗ್ ಕಾಂಟ್ರಾಕ್ಟ್ ಕೃಷ್ಣ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ಎಲ್ರಿಗೂ ಕೂಡ ಅಷ್ಟೊಂದು ಜನಕ್ಕೆ ಊಟ ಮಾಡಿದ್ರೆ ಟೈಮ್ಗೆ, ಈ ಮನೋರಂಜನೆಗೆ ನೀವು ಒಂದು ಸ್ಟೇಜ್ ಕೊಟ್ಟಿದ್ದೀರಾ, ಎಲ್ಲವೂ ಆಗಿದೆ. And my brother Jeevan and happy. ಯಾಕಂತಂದ್ರೆ ಈ ಒಂದು ಹ್ಯಾಪಿನೆಸ್ ಹಿಂಗೇ ಇರಲಿ. ಯಾಕಂತಂದ್ರೆ ಯಾವನು ಏನು ಎತ್ಕೊಂಡು ಹೋಗೋದು ಏನಿಲ್ಲ. One fine day we all left all the things here and will go <laughs> alone. And very sorry, Manohar and team ಇರೋದೇ ಪಕ್ಕಲ ಓಡು ಟೀಮ್ ఏమి ಪೇಂಟ್ರ ಮನೋಹರ್. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ನಮ್ಮ ಅಜ್ಜಿ ಊರವ್ರದ್ದು, ನಮ್ಗೆ ಡ್ಯಾನ್ಸರ್ ಅಂತ ಗೊತ್ತಾಗಿದ್ದು ಮೊನ್ನೆನೆ. సో సి ఇవంతా అంటే తెలిసిన వాళ్ళంతా ఒక చోట చేర్చుకోవడం, మళ్ళా కలవడం అనేది ఒక happy moment. Thank you. And ಈ ಇಷ್ಟೆಲ್ಲ ಮಾಡಿದ್ದು, ಇಷ್ಟೆಲ್ಲ ಪರ್ಫಾರ್ಮೆನ್ಸು ಮಕ್ಕಳಿಗೆಲ್ಲ ಪಾಪ ಕಲಿಸ್ಕೊಟ್ಟು, ಆಮೇಲೆ ಇನ್ನೊಬ್ಬ ಹುಡುಗ ಗಿರಿ, ಹಾಂ ಬಿಟ್ರ నీ ಸ್ಟೈಲ್ చూసి చెప్పేసి నువ్వు ಡ್ಯಾನ್ಸರ್ అని. ವೆರಿ ಈ ಇನ್ನು ಇಷ್ಟೊಂದು ಕಪ್ಪಗಾಗಿದ್ದಾನೆ ಅಂದ್ರೆ ಈ ಬಿಸಿಲಲ್ಲಿ ಜಾಸ್ತಿ ಕೆಲಸ ಮಾಡಿದ್ದಾನೆ ಅಂತ. ಯಾಕಂದ್ರೆ ಈ ಬಿಸಿಲಲ್ಲಿ ಸುಮಾರು ಈ ಮರನೇ ಇದಕ್ಕೆ ಇದಂಗೆ అర్థం కాలేదురా?
అర్థం కాలేదు.
నువ్వు ఇంత కలర్ ఉన్నావు అంటే ఈ ఎండలో పని చేసినావు అని చెప్తాను అప్ప. Anyways, happy moments, happy thing and anything else. And ನೋಡೋ ಖುಷಿ ಇದ್ರೆ ಎಲ್ರಿಗೂ ಕೂಡ ಒಂದು ಫೈನಲ್ ಧಮಾಕ ನಮ್ಮ ಟೀಚರ್ಸ್ ಎಲ್ಲ ಒಂದು ಸ್ಟಾರ್ಟ್ ಮಾಡ್ತಾರೆ. ಬಿಫೋರ್ that ನಮ್ಮ ಪ್ರಾಂಶುಪಾಲರಿಗೆ ನಾವು ಒಂದು ಸಣ್ಣ ಸನ್ಮಾನ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಇಲ್ಲಿ ಬನ್ನಿ ತಗೊಳ್ಳಿ. ಯಾಕಂದ್ರೆ ಲಾಸ್ಟ್ ಇಯರ್ ನಮ್ಮ ಗುರುಗಳು ಬೇಗ ಹೊರಟೋಗಿದ್ರು. ಲಾಸ್ಟ್ ಇಯರ್ ಬ್ಯಾಲೆನ್ಸಿಂಗ್ ಮಾಡ್ತಿದ್ವಿ. ಬನ್ನಿ.